ಸಕಲೇಶಪುರದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಮಾವಿನೂರು ಕಾಗಿನೆರೆಯಲ್ಲಿ ಮಳೆಯಿಂದ ವಿದ್ಯುತ್ ಇಲ್ಲದೆ ಜನರು ಸಮಸ್ಯೆ ಎದುರಿಸುವ ಪರಿಸ್ಥಿತಿ ಉಂಟಾಗಿದೆ. ಕಳೆದ ಎರಡು ದಿನಗಳಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದ್ದು, ಸಕಲೇಶಪುರದ ಮಳಲಿ ಬೈಪಾಸ್ನಿಂದ ಮಾರ್ನಹಳ್ಳಿಯವರೆಗೆ ನಡೆಯುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಕಾಮಗಾರಿಯಲ್ಲಿ ಮಣ್ಣು ಕುಸಿಯುತ್ತಿದ್ದು, ತೀವ್ರ ಅಡಚಣೆಯಾಗಿದೆ ಎಂದು ವರದಿಯಾಗಿದೆ. ಹೇಮಾವತಿ ನದಿ ನೀರಿನ ಮಟ್ಟ ಏರುತ್ತಿದ್ದು, ಜಲಪಾತಗಳು ಮತ್ತು ಕೆರೆಗಳಲ್ಲಿ ಸಹ ನೀರು ತುಂಬಿದೆ. ಮಲೆನಾಡಿನ ಕುಕ್ಕೆ ಸುಬ್ರಹ್ಮಣ್ಯ ಪಟ್ಲ ರಸ್ತೆ, ಶಿರಾಡಿಘಾಟ್, ಮಾಗೇರಿ, ಸೋಮವಾರಪೇಟೆ ರಸ್ತೆಯಲ್ಲಿ ಮಂಜು ಮುಸುಕಿದ ವಾತಾವರಣ ನಿರ್ಮಾಣವಾಗಿದೆ. ಸಕಲೇಶಪುರದಲ್ಲಿ ನಿರಂತರ ಮಳೆಯಾಗುತ್ತಿರುವ ಕಾರಣ ಜಿಲ್ಲಾಧಿಕಾರಿಗಳು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಿದ್ದಾರೆ.
ಇದು ಹೇಮಾವತಿ ಹೊಳೆಯಿಂದ ನಮಗೆ ಮಳೆ ಮಳೆಗಾಲ ಬಂದಿರೋದು ಬಹಳ ಖುಷಿ ಆಗ್ತಾ ಇದೆ.
ದೂರದರ್ಶನದೊಂದಿಗೆ ನಿವಾಸಿ ಮಂಜುನಾಥ್, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸುಮಾರು ಇಪ್ಪತ್ತು ಅಡಿಯಷ್ಟು ಮಳೆಯಾಗಿತ್ತು.
ಈ ತರ ಮಳೆ ಬಂದು ನಮಗೆ ತುಂಬಾ ವರ್ಷಗಳಾಗಿತ್ತು.
ಐದಾರು ವರ್ಷಗಳಿಂದ ಮಳೆ ಬಂದಿರಲಿಲ್ಲ.
ಐದಾರು ವರ್ಷದಿಂದ ಮಳೆನೂ ಬಂದಿದ್ದಿಲ್ಲ.
ಈಗ ಮಳೆಯಾಗುತ್ತಿರುವುದು ಜನತೆಯಲ್ಲಿ ಸಂತಸ ತಂದಿದೆ ಎಂದರು.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಹಳ ನಮ್ಮ ಸೇತುವೆವರೆಗೂ ಇಪ್ಪತ್ತ ಹತ್ತೊಂಬತ್ತುವರೆ ಇಪ್ಪತ್ತಡಿ ಮಳೆ ಬಂದಿತ್ತು. ಅದಾದ್ಮೇಲೆ ಇದುವರೆಗೂ ಮಳೆ ಬರಲಿಲ್ಲ. ಮಳೆ ಬಹಳ ಕಮ್ಮಿ ಇತ್ತು. ನಾಲ್ಕೈದು ವರ್ಷದಿಂದನೂ ಮಳೆ ಬಹಳ ಕಮ್ಮಿ ಇತ್ತು. ಈ ವರ್ಷ ಚೆನ್ನಾಗಿ ಮಳೆ ಆಗ್ತಿದೆ. ಈ ಮಳೆ ಆಗ್ತಿರೋದು ನಮ್ಮ ಸಕಲೇಶಪುರದ ಎಲ್ಲಾರ್ಗು ಸಂತಸ ತಂದಿದೆ.
ಈವನ್ ಯತ್ನಾಳ ಪ್ರಾಜೆಕ್ಟ್ ಇರ್ಬೋದು, ಅಲ್ಲೆಲ್ಲ ತುಂಬಾ ಗುಡ್ಡಗಳನ್ನೆಲ್ಲ ನೈಂಟಿ ಡಿಗ್ರಿ ಕಟ್ಟಿ ಕಟಿಂಗ್ ಮಾಡಿ ತುಂಬಾ ಕಡೆ ಲ್ಯಾಂಡ್ ಸ್ಲೈಡ್ ಆಗ್ತಾ ಇದೆ.
ಸಕಲೇಶಪುರದ ಮತ್ತೋರ್ವ ನಿವಾಸಿ ವೀರೇಂದ್ರ, ಹದಿನೈದು ದಿನಗಳಿಂದ ವಾಡಿಕೆ ರೀತಿಯ ಮಳೆಯಾಗುತ್ತಿದೆ. ಇದರಿಂದ ಡ್ಯಾಂಗಳಿಗೆ ಹೆಚ್ಚು ನೀರು ಸಂಗ್ರಹವಾಗಿ ಬೇಸಿಗೆಯಲ್ಲಿ ಅನುಕೂಲವಾಗಲಿದೆ.
ಈಗ ಎರಡು ವರ್ಷದಿಂದ, ಹೋದ ವರ್ಷ ಈ ವರ್ಷ ಮಳೆ ಕಮ್ಮಿ ಇದ್ರೂ ತುಂಬಾ ಲ್ಯಾಂಡ್ ಸ್ಲೈಡ್ಸ್ ಆಗಿದೆ.
ರಾಷ್ಟ್ರೀಯ ಹೆದ್ದಾರಿ ಮತ್ತು ಯತ್ನಾಳ್ ಯೋಜನೆಗಳು ಕಾರ್ಯ ನಡೆಯುತ್ತಿದ್ದು, ಮಳೆಗಾಲದಲ್ಲಿ ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದರೆ ಆಗಬಹುದಾದ ಅನಾಹುತಗಳನ್ನು ತಡೆಯಬಹುದಾಗಿತ್ತು ಎಂದರು.
ನಮಗೆ ಮುಂಚೆ ಆಗ್ತಾ ಇದ್ದ ವಾಡಿಕೆ ತರ ಅದೇ ತರ ಮಳೆಗಳಾದ್ರೆ ತುಂಬಾ ಅನಾಹುತಗಳಾಗುತ್ತೆ. ಬಟ್ ಅದರಿಂದ ಈಗ ಮುಂದೆ ಅಟ್ಲೀಸ್ಟ್ ಈಗ ನ್ಯಾಷನಲ್ ಹೈವೇ ಇರ್ಬೋದು, ಈ ತರ ಈ ಬೇರೆ ಈ ಯತ್ನಾಳ ಪ್ರಾಜೆಕ್ಟ್ ಇರ್ಬೋದು, ಇಂಜಿನಿಯರ್ಸ್ಗಳು ಸ್ವಲ್ಪ ಮುತುವರ್ಜಿ ತಗೊಂಡು ಎನ್ವೈರ್ಮೆಂಟಿಗೆ ಡ್ಯಾಮೇಜ್ ಆಗದಂಗೆ ಕೆಲಸಗಳು ಮಾಡಿದ್ರೆ ತುಂಬಾ ಅನುಕೂಲ ಆಗ್ತೈತಿ.
ಹಾಗೆ ಮರ ಎಲ್ಲೆಲ್ಲಿ ಬೀಳ್ತಾ ಇದೆ ನ್ಯಾಷನಲ್ ಹೈವೇಸಲ್ಲಿ, ಹಾಗೆ ಡಿ ರೋಡ್ಸಲ್ಲಿ, ಅದಕ್ಕೆ ಡಿ ಡಿ ಅವರು ಅಲ್ಲೇ ಜೆ ಸಿ ಬಿಸ್ನ ಸಹ ಪ್ಲೇಸ್ ಮಾಡಿ ಲೋಕಲ್ ಅಥಾರಿಟೀಸ್ ಲೆಟ್ರ್ ಎಲ್ಲ ತಗೊಂಡು ಸಹ ಇಮಿಡಿಯೇಟ್ ಆಗಿ ಮರ ಅಂಥವನ್ನೆಲ್ಲ ತೆರವು ಮಾಡುವಂಥ ಕೆಲಸನೂ ಆಗ್ತಾ ಇದೆ.
ಸಕಲೇಶಪುರ ಉಪ ವಿಭಾಗಾಧಿಕಾರಿ ಶ್ರುತಿ, ಮಳೆ ಹಾನಿಯಿಂದಾಗುವ ಸಂಭವಗಳನ್ನು ತಪ್ಪಿಸಲು ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಟಾಸ್ಕ್ ಫೋರ್ಸ್ ಸಮಿತಿ ರಚಿಸಿ ಪ್ರತಿ ಹೋಬಳಿ ಮಟ್ಟದಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ನೇಮಕ ಮಾಡಲಾಗಿದೆ.
ಹಾಗೆ ಮಳೆಯಿಂದ ಈಗ ಮನೆ ಡ್ಯಾಮೇಜಸ್ ಏನಾಗಿದೆ, ಸೊ ಅಂಥದಕ್ಕೆಲ್ಲ ನಮ್ಮ I S I S regular ಆಗಿ ವಿಸಿಟ್ ಮಾಡಿಬಿಟ್ಟು ಅದನ್ನು ವರದಿಯನ್ನು ತಹಸೀಲ್ದಾರ್ಗೆ ನೋಡಿ, ತಹಸೀಲ್ದಾರು ಸಹ ಅದನ್ನು ತನಿಖೆ ಮಾಡಿ, ಸೊ ಎಲ್ಲೆಲ್ಲಿ ಮನೆ ಡ್ಯಾಮೇಜಸ್ ಆಗಿದೆ ಅಂಥ ಕಡೆ ಎಲ್ಲನೂ ಸಹ ಕಂಪೆನ್ಸೇಷನ್ ಮಾ ಕೊಡುವಂಥದ್ದು ಸಹ ಆಗ್ತಾ ಇದೆ.
ಯಾವುದೇ ರೀತಿಯ ನೆರೆ ಪರಿಸ್ಥಿತಿ ಉಂಟಾಗದಂತೆ ಹಲವು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು.
ಓವರ್ ಆಲ್ ನಾವು ಏನು ಇದಕ್ಕೆ ಡಿಸಾಸ್ಟರ್ ಏನೇ ಇಶ್ಯೂಸ್ ಇರಲಿ ಪ್ರಿಪೇರ್ಡ್ ಆಗಿದೆ.